ಒಂದು ಹಂತದಲ್ಲಿ ಈ ಧರ್ಮಸ್ಥಳದಲ್ಲಿ ನಡೆಯುವಂತ ಈ ಪ್ರಕರಣಗಳು ಇಷ್ಟೊಂದು ರೀತಿಯಲ್ಲಿ ಪ್ರಚಾರ ಪಡೆದು ಇದು ಏನೋ ಇನ್ನೊಂದು ತನಿಖೆ ಆಗ್ಬಹುದು, ಆರೋಪಿಗಳಿಗೆಲ್ಲ ಶಿಕ್ಷೆ ಆಗ್ಬಹುದು ಅಂತ ಹೇಳುವಂತ ಒಂದು ಹಂತ ಬರುವಂತ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಏಕಾಏಕಿ ದಾಳಿ ಮಾಡಿಕೊಂಡು ಇಲ್ಲಿ ಧರ್ಮಸ್ಥಳ ದೇವಳದ ಹೆಸರು ಕೆಡಿಸಲಿಕ್ಕೆ ಬೇಕಾಗಿ ಇಂತಹ ಶಕ್ತಿಗಳು ಇಲ್ಲಿ ಬಂದು ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದೆ ಅಂತ ಹೇಳುವಂತಹ ಒಂದು ಅಪಪ್ರಚಾರವನ್ನು ಅವರು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಆರಂಭವಾಗಿದ್ದಾರೆ. ಅಲ್ಲಿ ಜನ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ಮುಂದೆ ಹೋಗಿ ಪೊಲೀಸ್ ಠಾಣೆಯ ಕಂಪೌಂಡಿನ ಒಳಗೆ ಹೋಗಿಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದೇವಳದ ಹೆಸರು ಕೆಡಿಸಲಿಕ್ಕೆ ಬಂದಿದ್ದಾರೆ ಅಂತ ಹೇಳುವಂತ ರೀತಿಯಲ್ಲಿ. ಇಲ್ಲಿ ಒಂದು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಯಾವ ಹೋರಾಟಗಾರರು ಕೂಡ ಆ ಪವಿತ್ರ ದೇವಳದ ಹೆಸರನ್ನು ಕೆಡಿಸಲಿಕ್ಕೆ ಹೋಗ್ಲಿಲ್ಲ. ನಾವು ಅರ್ಥ ಮಾಡಿಕೊಳ್ಬೇಕು, ಧರ್ಮಸ್ಥಳ ಅಂತ ಹೇಳುವಂಥದ್ದು ಅದು ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರವಾಗಿದೆ. ಅವರು ಮುಸಲ್ಮಾನನಾದದ್ದು ನಮಿಗೂ ಇಲ್ಲಿರುವಂತ ಎಲ್ರಿಗೂ ಕೂಡ ಅದರ ಮೇಲೆ ಬಹಳ ದೊಡ್ಡ ಗೌರವ ಇದೆ. ಯಾಕೆಂತ ಹೇಳಿದ್ರೆ ಮತ್ತೊಂದು ಧರ್ಮವನ್ನು, ಆ ಧರ್ಮದ ಶ್ರದ್ಧಾ ಕೇಂದ್ರವನ್ನು ಗೌರವಿಸಬೇಕು ಅಂತ ನಮ್ಮ ಪ್ರವಾದಿಯವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಒಂದು ಸುಳ್ಳು ಅಪಪ್ರಚಾರವನ್ನು ಮಾಡಿಕೊಂಡು ಆ ಅಪರಾಧಿಗಳನ್ನು ರಕ್ಷಿಸಲಿಕ್ಕೆ ಬೇಕಾಗಿ, ಆ ಅಪರಾಧಿಗಳು ಮಾಡಿದಂತಹ ಅಪರಾಧ ಕೃತ್ಯವನ್ನು ಅದನ್ನು ಬದಿಗೆ ಸರಿಸಲಿಕ್ಕೆ ಬೇಕಾಗಿ ದೇವಳದ ಹೆಸರನ್ನು ಅದಕ್ಕೆ ತಳುಕು ಹಾಕಿಕೊಂಡು, ಧರ್ಮಾಧಿಕಾರಿಗಳ ಹೆಸರನ್ನು ಅದಕ್ಕೆ ತಳುಕು ಹಾಕಿಕೊಂಡು ಈ ರೀತಿಯಾದಂತಹ ಒಂದು ಅಪಪ್ರಚಾರದಲ್ಲಿ ಕಳೆದ ಮೂರ್ನಾಲ್ಕು ದಿವಸದಿಂದ ಅದಕ್ಕೆ ಬಿಜೆಪಿ ಮತ್ತು ಸಂಘ ಪರಿವಾರ ಪ್ರೇರಿತವಾದಂತಹ ಕೆಲವು ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾ ಇದೆ. ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮಗೆ ಇದನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಇದಕ್ಕೆ ಬೇಕಾದಂತಹ ಷಡ್ಯಂತ್ರಗಳು ನಡೀತಾ ಇದೆ. ಆ ಷಡ್ಯಂತ್ರದ ಭಾಗವಾಗಿ ಆಗಿರ್ತದೆ ಮೊನ್ನೆ ಕೆಲವು ಗೂಂಡಾಗಳು ಬಂದು ಅಲ್ಲಿ ದಾಳಿ ಮಾಡಿದಂಥದ್ದು. ಮೊಟ್ಟ ಮೊದಲನೇದಾಗಿ Social Democratic Party of India, ಈ ರಾಜ್ಯದ ಇಷ್ಟೆಲ್ಲ ರಾಜಕೀಯ ಪಕ್ಷವಿರುವಂತಹ ಈ ರಾಜ್ಯದಲ್ಲಿ ಒಂದೇ ಒಂದು ಪಕ್ಷವಾಗಿರ್ತದೆ ಅದನ್ನು ಖಂಡಿಸಿದ್ದು ಅದು Social Democratic Party of India. ಇಲ್ಲಿ ಆಡಳಿತ ಮಾಡುವಂತವರಾಗಿರ್ಬೋದು, ಇಲ್ಲ ನಕಲಿ ಹಿಂದುತ್ವವಾದಿಗಳಾಗಿರ್ಬೋದು, ಈ ಬಗ್ಗೆ ಇವತ್ತಿಗೂ ಕೂಡ ಅವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಅತ್ಯಾಚಾರ ಮಾಡಿದಂತಹ ಶಕ್ತಿಗಳ, ಆ ವ್ಯಕ್ತಿಗಳ ಪರವಾಗಿ ಇವರು ಮಾತನಾಡ್ತಾ ಇದ್ದಾರೆ. ನಾವು ನಿನ್ನೆ ಆ ಯೂಟ್ಯೂಬ್ಗಳ ನೈತಿಕ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಬೇಕಾಗಿ ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ಮಾಡಿದಂತ ಹೋರಾಟ, ಆ ಹೋರಾಟ ಅದು ಪ್ರಜಾಸತ್ತಾತ್ಮಕವಾದಂತಹ ಹೋರಾಟ, ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಅವರಿಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ನಾವು ನಿನ್ನೆ ಅವರು ದಾಖಲಾದಿದ್ದಂತ ಆಸ್ಪತ್ರೆಗೆ ಹೋಗಿದ್ದೆವು. ಆ ಆಸ್ಪತ್ರೆಗೆ ಹೋಗಿ ಬಂದಂತ ಸಂದರ್ಭದಲ್ಲಿ ನಾವು ಇನ್ನೂ ಕೂಡ ಮನೆಗೆ ತಲುಪಲಿಲ್ಲ. ಚರ್ಚೆ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈ ರಾಜ್ಯದ ಜವಾಬ್ದಾರಿ ಇರುವಂತಹ karnataka ರಾಜ್ಯದ ಮುಖ್ಯ ಸಚೇತಕ, ವಿರೋಧ ಪಕ್ಷದ ಸಚೇತಕರಾದಂತಹ ಮಾಜಿ ಸಚಿವರಾದಂತಹ ಸನ್ಮಾನ್ಯ ವಿ ಸುನಿಲ್ ಕುಮಾರ್ ರವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ಒಂದು ಹೇಳಿಕೆಯನ್ನು ಕೊಡ್ತಾರೆ.
ಅಷ್ಟು ಬೇಗ, ಎಷ್ಟು ಎಷ್ಟು ಬೇಗವಾಗಿ ಅವರ ಹೇಳಿಕೆ ಬರ್ತದೆ ಅಂತ ನೋಡಿ. ನಾವು ಬೆಳ್ತಂಗಡಿಯಿಂದ ಮನೆಗೆ ಹೋಗ್ಲಿಲ್ಲ, ಮಂಗಳೂರು ತಲುಪಲಿಲ್ಲ, ಇವರ ಹೇಳಿಕೆ ಬಂತು. ಈ ಸೌಜನ್ಯ ಹೋರಾಟಗಾರರಿಗೂ ಎಸ್ ಡಿ ಪಿ ಐಗೂ ಏನು ಸಂಬಂಧ? ಕಳೆದ ಕೆಲವು ದಿವಸಗಳಿಂದ ಇವರು ಸಂಬಂಧ ಕಳೆದ ಕೆಲವು ದಿವಸಗಳಿಂದ ಇವರು ಸಂಬಂಧಗಳನ್ನು ಹುಡುಕಿಕೊಂಡು ಹೋರಾಟಗಳನ್ನು ಡೈವರ್ಟ್ ಮಾಡುವಂತಹ, ಹೋರಾಟಗಳನ್ನು ದಿಕ್ಕಿ ತಪ್ಪಿಸುವಂತಹ ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಈ ಹೋರಾಟದಲ್ಲಿ ಮುಸಲ್ಮಾನರಿದ್ದಾರೆ, ಈ ಹೋರಾಟದಲ್ಲಿ ಕಮ್ಯುನಿಸ್ಟರಿದ್ದಾರೆ, ಈ ಹೋರಾಟದಲ್ಲಿ ಕೇರಳದವರು ಮಾತಾಡ್ತಾ ಇದ್ದಾರೆ.
ಈ ರೀತಿಯಾಗಿ
ಹೋರಾಟಗಳನ್ನು ಡೈವರ್ಟ್ ಮಾಡುವಂತಹ, ಹೋರಾಟಗಳನ್ನು ದಿಕ್ಕಿ ತಪ್ಪಿಸುವಂತಹ ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ವಿರುದ್ಧ ಅವನು ಧ್ವನಿ ಎತ್ತಾನೆ. ಇದು Social Democratic Party of India ಈ ಕಾರ್ಯಕರ್ತರಿಗೆ ಈ ಪಕ್ಷಕ್ಕೆ ಸೇರುವಾಗ ಕಲಿಸಿಕೊಟ್ಟಂತಹ ಮೊದಲ ಮೂಲ ಮಂತ್ರವಾಗಿದೆ. ನಾವು ನೋಡುವುದಿಲ್ಲ. ಈ ಹೋರಾಟ ಅನ್ಯಾಯಕ್ಕೂ ಹೋರಾಟಕ್ಕೂ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೂ ಒಂದು ಕರಳು ಬಳ್ಳಿಯ ಸಂಬಂಧವಿದೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಆದ್ರೆ ನೀವೇನು ಮಾಡಿದ್ದೀರಿ? ಈ ಸುನಿಲ್ ಕುಮಾರ್ ರವರೇ ನೀವೇನು ಮಾಡಿದ್ದೀರಿ? ಆರ್ ಅಶೋಕ್ ರವರೇ ನೀವೇನು ಮಾಡಿದ್ದೀರಿ? ಇದ್ದೀರಲ್ಲ, ಇದನ್ನು ಮುಸ್ಲಿಂ ಮುಸ್ಲಿಮರು ಮಾತನಾಡ್ತಾ ಇದ್ದಾರೆ, ಇದರ ಬಗ್ಗೆ ಎಸ್ ಡಿ ಪಿ I ಅವರು ಮಾತಾಡ್ತಾ ಇದ್ದಾರೆ. ಏನು ಮುಸ್ಲಿಮರಿಗೆ ಮಾತನಾಡಲಿಕ್ಕೆ ಅರ್ಹತೆ ಇಲ್ವಾ? ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಇವತ್ತು ನೀವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ರೆ ಅದು ಈ ಮುಸ್ಲಿಮರು ಮಾಡಿದಂತ ಹೋರಾಟದ ಫಲವಾಗಿರ್ತದೆ. ನೀವು ಅರ್ಥ ಮಾಡಿಕೊಳ್ಬೇಕು. ಮುಸ್ಲಿಮರು ಈ ದೇಶಕ್ಕೆ ಕೊಟ್ಟಂತ ಸ್ವಾತಂತ್ರ್ಯ, ಆ ಸ್ವಾತಂತ್ರ್ಯದ ಫಲವಾಗಿರ್ತದೆ ಇವತ್ತು ನೀವು ಅಧಿಕಾರದಲ್ಲಿರುವಂತದ್ದು. ಆರ್ ಅಶೋಕ್ ರವರ ಹತ್ರ, ಸುನಿಲ್ ಕುಮಾರ್ ಹತ್ರ ನಾವು ಕೇಳ್ತಾ ಇರುವಂತದ್ದು, ಇಲ್ಲಿ ನೀವು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ನೀವು ನಿಮ್ಮ ಕಾರ್ಯಕರ್ತರನ್ನು ಹಲ್ಲೆ ಮಾಡಿ ಹತ್ಯೆ ಆದಾಗ, ಸುಹಾಸ್ ಶೆಟ್ಟಿ ಹತ್ಯೆ ಅಥವಾ ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆದಾಗ ನೀವು ಓಡೋಡಿ ಹೋಗಿದ್ದೀರಿ ಮನೆಗೆ, ನೀವು ಕಣ್ಣೀರು ಸುರಿಸಿದ್ದೀರಿ, ನೀವು ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀರಿ, ನೀವು ತನಿಖೆಗೆ ಆದೇಶಿಸಿದ್ದೀರಿ, ತನಿಖೆಗೆ ಬೇಡಿಕೆ ಇಟ್ಟಿದ್ದೀರಿ, ಬೀದಿ ಹೋರಾಟಗಳನ್ನು ಮಾಡಿದ್ದೀರಿ. ಮಾಡಿ, ನಾವು ಆಕ್ಷೇಪ ಮಾಡ್ತಾ ಇಲ್ಲ. ನಿಮ್ಮ ಕಾರ್ಯಕರ್ತರು, ನಿಮ್ಮ ಕಾರ್ಯಕರ್ತರಿಗೆ ನೋವು. ಎರಡು ವರ್ಷಗಳ ಹಿಂದೆ ಸೌಜನ್ಯಳ ಹತ್ಯೆ ಆದಾಗ ಒಂದು ಹೋರಾಟ
ತಲೆಯ ಬಾಗಲೇ ಗ್ಯಾಂಗ್ಗಳನ್ನು ಚೂ
ಒಂದು ಹಂತದಲ್ಲಿ ಈ ಧರ್ಮಸ್ಥಳದಲ್ಲಿ ನಡೆಯುವಂತ ಈ ಪ್ರಕರಣಗಳು ಇಷ್ಟೊಂದು ರೀತಿಯಲ್ಲಿ ಪ್ರಚಾರ ಪಡೆದು ಇದು ಏನೋ ಇನ್ನೊಂದು ತನಿಖೆ ಆಗ್ಬಹುದು, ಆರೋಪಿಗಳಿಗೆಲ್ಲ ಶಿಕ್ಷೆ ಆಗ್ಬಹುದು ಅಂತ ಹೇಳುವಂತ ಒಂದು ಹಂತ ಬರುವಂತ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಏಕಾಏಕಿ ದಾಳಿ ಮಾಡಿಕೊಂಡು ಇಲ್ಲಿ ಧರ್ಮಸ್ಥಳ ದೇವಳದ ಹೆಸರು ಕೆಡಿಸಲಿಕ್ಕೆ ಬೇಕಾಗಿ ಇಂತಹ ಶಕ್ತಿಗಳು ಇಲ್ಲಿ ಬಂದು ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದೆ ಅಂತ ಹೇಳುವಂತಹ ಒಂದು ಅಪಪ್ರಚಾರವನ್ನು ಅವರು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ.
ಅಂದ್ರೆ ಇಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಆರಂಭವಾಗಿದ್ದಾರೆ. ಅಲ್ಲಿ ಜನ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ಮುಂದೆ ಹೋಗಿ ಪೊಲೀಸ್ ಠಾಣೆಯ ಕಂಪೌಂಡಿನ ಒಳಗೆ ಹೋಗಿಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದೇವಳದ ಹೆಸರು ಕೆಡಿಸಲಿಕ್ಕೆ ಬಂದಿದ್ದಾರೆ ಅಂತ ಹೇಳುವಂತ ರೀತಿಯಲ್ಲಿ. ಇಲ್ಲಿ ಒಂದು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಯಾವ ಹೋರಾಟಗಾರರು ಕೂಡ ಆ ಪವಿತ್ರ ದೇವಳದ ಹೆಸರನ್ನು ಕೆಡಿಸಲಿಕ್ಕೆ ಹೋಗ್ಲಿಲ್ಲ. ನಾವು ಅರ್ಥ ಮಾಡಿಕೊಳ್ಬೇಕು, ಧರ್ಮಸ್ಥಳ ಅಂತ ಹೇಳುವಂಥದ್ದು ಅದು ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರವಾಗಿದೆ. ಅವರು ಮುಸಲ್ಮಾನನಾದ ನಮಿಗೂ ಇಲ್ಲಿರುವಂತ ಎಲ್ರಿಗೂ ಕೂಡ ಅದರ ಮೇಲೆ ಬಹಳ ದೊಡ್ಡ ಗೌರವ ಇದೆ. ಯಾಕೆಂತ ಹೇಳಿದ್ರೆ ಮತ್ತೊಂದು ಧರ್ಮವನ್ನು, ಆ ಧರ್ಮದ ಶ್ರದ್ಧಾ ಕೇಂದ್ರವನ್ನು ಗೌರವಿಸಬೇಕು ಅಂತ ನಮ್ಮ ಪ್ರವಾದಿಯವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಒಂದು ಸುಳ್ಳು ಅಪಪ್ರಚಾರವನ್ನು ಮಾಡಿಕೊಂಡು ಆ ಅಪರಾಧಿಗಳನ್ನು ರಕ್ಷಿಸಲಿಕ್ಕೆ ಬೇಕಾಗಿ ಆ ಅಪರಾಧಿಗಳು ಮಾಡಿದಂತಹ ಅಪರಾಧ ಕೃತ್ಯವನ್ನು ಅದನ್ನು ಬದಿಗೆ ಸರಿಸಲಿಕ್ಕೆ ಬೇಕಾಗಿ ದೇವಳದ ಹೆಸರನ್ನು ಅದಕ್ಕೆ ತಳುಕು ಹಾಕಿಕೊಂಡು, ಧರ್ಮಾಧಿಕಾರಿಗಳ ಹೆಸರನ್ನು ಅದಕ್ಕೆ ತಳುಕು ಹಾಕಿಕೊಂಡು ಈ ರೀತಿಯಾದಂತಹ ಒಂದು ಅಪಪ್ರಚಾರದಲ್ಲಿ ಕಳೆದ ಮೂರ್ನಾಲ್ಕು ದಿವಸದಿಂದ ಅದಕ್ಕೆ ಬಿಜೆಪಿ ಮತ್ತು ಸಂಘ ಪರಿವಾರ ಪ್ರೇರಿತವಾದಂತಹ ಕೆಲವು ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾ ಇದೆ. ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮಗೆ ಇದನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಇದಕ್ಕೆ ಬೇಕಾದಂತಹ ಷಡ್ಯಂತ್ರಗಳು ನಡೀತಾ ಇದೆ. ಆ ಷಡ್ಯಂತ್ರದ ಭಾಗವಾಗಿ ಆಗಿರ್ತದೆ ಮೊನ್ನೆ ಕೆಲವು ಗೂಂಡಾಗಳು ಬಂದು ಅಲ್ಲಿ ದಾಳಿ ಮಾಡಿದಂಥದ್ದು. ಮೊಟ್ಟ ಮೊದಲನೇದಾಗಿ Social Democratic Party of India, ಈ ರಾಜ್ಯದ ಇಷ್ಟೆಲ್ಲ ರಾಜಕೀಯ ಪಕ್ಷವಿರುವಂತಹ ಈ ರಾಜ್ಯದಲ್ಲಿ ಒಂದೇ ಒಂದು ಪಕ್ಷವಾಗಿರ್ತದೆ ಅದನ್ನು ಖಂಡಿಸಿದ್ದು ಅದು Social Democratic Party of India. ಇಲ್ಲಿ ಆಡಳಿತ ಮಾಡುವಂತವರಾಗಿರ್ಬೋದು, ಇಲ್ಲ ನಕಲಿ ಹಿಂದುತ್ವವಾದಿಗಳಾಗಿರ್ಬೋದು, ಈ ಬಗ್ಗೆ ಇವತ್ತಿಗೂ ಕೂಡ ಅವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಅತ್ಯಾಚಾರ ಮಾಡಿದಂತಹ ಶಕ್ತಿಗಳ, ಆ ವ್ಯಕ್ತಿಗಳ ಪರವಾಗಿ ಇವರು ಮಾತನಾಡ್ತಾ ಇದ್ದಾರೆ. ನಾವು ನಿನ್ನೆ ಆ ಯೂಟ್ಯೂಬ್ಗಳ ನೈತಿಕ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಬೇಕಾಗಿ ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ಮಾಡಿದಂತ ಹೋರಾಟ, ಆ ಹೋರಾಟ ಅದು ಪ್ರಜಾಸತ್ತಾತ್ಮಕವಾದಂತಹ ಹೋರಾಟ, ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಅವರಿಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ನಾವು ನಿನ್ನೆ ಅವರು ದಾಖಲಾದಿದ್ದಂತ ಆಸ್ಪತ್ರೆಗೆ ಹೋಗಿದ್ದೆವು. ಒಂದು ಹಂತದಲ್ಲಿ ಈ ಧರ್ಮಸ್ಥಳದಲ್ಲಿ ನಡೆಯುವಂತ ಈ ಪ್ರಕರಣಗಳು ಇಷ್ಟೊಂದು ರೀತಿಯಲ್ಲಿ ಪ್ರಚಾರ ಪಡೆದು ಇದು ಏನೋ ಇನ್ನೊಂದು ತನಿಖೆ ಆಗ್ಬಹುದು, ಆರೋಪಿಗಳಿಗೆಲ್ಲ ಶಿಕ್ಷೆ ಆಗ್ಬಹುದು ಅಂತ ಹೇಳುವಂತ ಒಂದು ಹಂತ ಬರುವಂತ ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳು ಏಕಾಏಕಿ ದಾಳಿ ಮಾಡಿಕೊಂಡು ಇಲ್ಲಿ ಧರ್ಮಸ್ಥಳ ದೇವಳದ ಹೆಸರು ಕೆಡಿಸಲಿಕ್ಕೆ ಬೇಕಾಗಿ ಇಂತಹ ಶಕ್ತಿಗಳು ಇಲ್ಲಿ ಬಂದು ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದೆ ಅಂತ ಹೇಳುವಂತಹ ಒಂದು ಅಪಪ್ರಚಾರವನ್ನು ಅವರು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಆರಂಭವಾಗಿದ್ದಾರೆ. ಅಲ್ಲಿ ಜನ ಸೇರಿಸಿಕೊಂಡು ಪೊಲೀಸ್ ಠಾಣೆಯ ಮುಂದೆ ಹೋಗಿ ಪೊಲೀಸ್ ಠಾಣೆಯ ಕಂಪೌಂಡಿನ ಒಳಗೆ ಹೋಗಿಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದೇವಳದ ಹೆಸರು ಕೆಡಿಸಲಿಕ್ಕೆ ಬಂದಿದ್ದಾರೆ ಅಂತ ಹೇಳುವಂತ ರೀತಿಯಲ್ಲಿ. ಇಲ್ಲಿ ಒಂದು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಯಾವ ಹೋರಾಟಗಾರರು ಕೂಡ ಆ ಪವಿತ್ರ ದೇವಳದ ಹೆಸರನ್ನು ಕೆಡಿಸಲಿಕ್ಕೆ ಹೋಗ್ಲಿಲ್ಲ.
ನಾವು ಅರ್ಥ ಮಾಡಿಕೊಳ್ಬೇಕು, ಧರ್ಮಸ್ಥಳ ಅಂತ ಹೇಳುವಂಥದ್ದು ಅದು ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರವಾಗಿದೆ. ಅವರು ಮುಸಲ್ಮಾನನಾದದ್ದು ನಮಿಗೂ ಇಲ್ಲಿರುವಂತಹ ಎಲ್ರಿಗೂ ಕೂಡ ಅದರ ಮೇಲೆ ಬಹಳ ದೊಡ್ಡ ಗೌರವ ಇದೆ. ಯಾಕೆಂತ ಹೇಳಿದ್ರೆ ಮತ್ತೊಂದು ಧರ್ಮವನ್ನು, ಆ ಧರ್ಮದ ಶ್ರದ್ಧಾ ಕೇಂದ್ರವನ್ನು ಗೌರವಿಸಬೇಕು ಅಂತ ನಮ್ಮ ಪ್ರವಾದಿಯವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಒಂದು ಸುಳ್ಳು ಅಪಪ್ರಚಾರವನ್ನು ಮಾಡಿಕೊಂಡು ಆ ಅಪರಾಧಿಗಳನ್ನು ರಕ್ಷಿಸಲಿಕ್ಕೆ ಬೇಕಾಗಿ ಆ ಅಪರಾಧಿಗಳು ಮಾಡಿದಂತಹ ಅಪರಾಧ ಕೃತ್ಯವನ್ನು ಅದನ್ನು ಬದಿಗೆ ಸರಿಸಲಿಕ್ಕೆ ಬೇಕಾಗಿ ದೇವಳದ ಹೆಸರನ್ನು ಅದಕ್ಕೆ ತಳುಕು ಹಾಕಿಕೊಂಡು, ಧರ್ಮಾಧಿಕಾರಿಗಳ ಹೆಸರನ್ನು ಅದಕ್ಕೆ ತಳುಕು ಹಾಕಿಕೊಂಡು ಈ ರೀತಿಯಾದಂತಹ ಒಂದು ಅಪಪ್ರಚಾರದಲ್ಲಿ ಕಳೆದ ಮೂರ್ನಾಲ್ಕು ದಿವಸದಿಂದ ಅದಕ್ಕೆ ಬಿಜೆಪಿ ಮತ್ತು ಸಂಘ ಪರಿವಾರ ಪ್ರೇರಿತವಾದಂತಹ ಕೆಲವು ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾ ಇದೆ. ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮಗೆ ಇದನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕಳೆದ ಒಂದು ವಾರದಿಂದ ಇದಕ್ಕೆ ಬೇಕಾದಂತಹ ಷಡ್ಯಂತ್ರಗಳು ನಡೀತಾ ಇದೆ. ಆ ಷಡ್ಯಂತ್ರದ ಭಾಗವಾಗಿ ಆಗಿರ್ತದೆ ಮೊನ್ನೆ ಕೆಲವು ಗೂಂಡಾಗಳು ಬಂದು ಅಲ್ಲಿ ದಾಳಿ ಮಾಡಿದಂಥದ್ದು. ಮೊಟ್ಟ ಮೊದಲನೇದಾಗಿ Social Democratic Party of India, ಈ ರಾಜ್ಯದ ಇಷ್ಟೆಲ್ಲ ರಾಜಕೀಯ ಪಕ್ಷವಿರುವಂತಹ ಈ ರಾಜ್ಯದಲ್ಲಿ ಒಂದೇ ಒಂದು ಪಕ್ಷವಾಗಿರ್ತದೆ, ಅದನ್ನು ಖಂಡಿಸಿದ್ದು ಅದು Social Democratic Party of India. ಇಲ್ಲಿ ಆಡಳಿತ ಮಾಡುವಂತವರಾಗಿರ್ಬೋದು, ಇಲ್ಲ ನಕಲಿ ಹಿಂದುತ್ವವಾದಿಗಳಾಗಿರ್ಬೋದು, ಈ ಬಗ್ಗೆ ಇವತ್ತಿಗೂ ಕೂಡ ಅವರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇಲ್ಲಿ ಅತ್ಯಾಚಾರ ಮಾಡಿದಂತಹ ಶಕ್ತಿಗಳ, ಆ ವ್ಯಕ್ತಿಗಳ ಪರವಾಗಿ ಇವರು ಮಾತನಾಡ್ತಾ ಇದ್ದಾರೆ. ನಾವು ನಿನ್ನೆ ಆ ಯೂಟ್ಯೂಬ್ಗಳ ನೈತಿಕ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಬೇಕಾಗಿ ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ಮಾಡಿದಂತ ಹೋರಾಟ, ಆ ಹೋರಾಟ ಅದು ಪ್ರಜಾಸತ್ತಾತ್ಮಕವಾದಂತಹ ಹೋರಾಟ, ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಅವರಿಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ನಾವು ನಿನ್ನೆ ಅವರು ದಾಖಲಾದಿದ್ದಂತ ಆಸ್ಪತ್ರೆಗೆ ಹೋಗಿದ್ದೆವು. ಆ ಆಸ್ಪತ್ರೆಗೆ ಹೋಗಿ ಬಂದಂತ ಸಂದರ್ಭದಲ್ಲಿ ನಾವು ಇನ್ನೂ ಕೂಡ ಮನೆಗೆ ತಲುಪಲಿಲ್ಲ. ಚರ್ಚೆ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಈ ರಾಜ್ಯದ ಜವಾಬ್ದಾರಿ ಇರುವಂತಹ karnataka ರಾಜ್ಯದ ಮುಖ್ಯ ಸಚೇತಕ, ವಿರೋಧ ಪಕ್ಷದ ಸಚೇತಕರಾದಂತಹ ಮಾಜಿ ಸಚಿವರಾದಂತಹ ಸನ್ಮಾನ್ಯ ವಿ ಸುನಿಲ್ ಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅಷ್ಟು ಬೇಗ, ಎಷ್ಟು ಎಷ್ಟು ಬೇಗವಾಗಿ ಅವರ ಹೇಳಿಕೆ ಬರ್ತದೆ ಅಂತ ನೋಡಿ. ನಾವು ಬೆಳ್ತಂಗಡಿಯಿಂದ ಮನೆಗೆ ಹೋಗ್ಲಿಲ್ಲ, ಮಂಗಳೂರು ತಲುಪಲಿಲ್ಲ, ಇವರ ಹೇಳಿಕೆ ಬಂತು. ಈ ಸೌಜನ್ಯ ಹೋರಾಟಗಾರರಿಗೂ ಎಸ್ ಡಿ ಪಿ ಐಗೂ ಏನು ಸಂಬಂಧ? ಕಳೆದ ಕೆಲವು ದಿವಸಗಳಿಂದ ಇವರು ಸಂಬಂಧಗಳನ್ನು ಹುಡುಕಿಕೊಂಡು ಹೋರಾಟಗಳನ್ನು ಡೈವರ್ಟ್ ಮಾಡುವಂತಹ, ಹೋರಾಟಗಳನ್ನು ದಿಕ್ಕಿ ತಪ್ಪಿಸುವಂತಹ ಕೆಲಸಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಈ ಹೋರಾಟದಲ್ಲಿ ಮುಸಲ್ಮಾನರಿದ್ದಾರೆ, ಈ ಹೋರಾಟದಲ್ಲಿ ಕಮ್ಯುನಿಸ್ಟರಿದ್ದಾರೆ, ಈ ಹೋರಾಟದಲ್ಲಿ ಕೇರಳದವರು ಮಾತಾಡ್ತಾ ಇದ್ದಾರೆ. ಈ ರೀತಿಯಾಗಿ ದಿಕ್ಕು ತಪ್ಪಿಸುವಂತಹ ಒಂದು ಕೆಲಸವನ್ನು ಇವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರು ಪ್ರಶ್ನೆ ಮಾಡಿದ್ದು ಈ ಹೋರಾಟಕ್ಕೂ ಎಸ್ ಡಿ ಪಿ ಐಗೂ ಏನು ಸಂಬಂಧ ಅಂತ. ಸ್ವಾಮಿ, Social Democratic Party of India ಹುಟ್ಟಿಕೊಂಡದ್ದೇ ಹೋರಾಟದಿಂದ. ಸುನಿಲ್ ಕುಮಾರ್ ಅವರೇ, ನೀವು ಅರ್ಥ ಮಾಡಿಕೊಳ್ಬೇಕು.
ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ, ಯಾರ ಮೇಲೆ ದೌರ್ಜನ್ಯ ಆಗಿದೆ, ಅಲ್ಲಿ ಜಾತಿ ಧರ್ಮ ಯಾ ಪಕ್ಷ ಭೇದ ಯಾವುದು ಕೂಡ ನೋಡದೆ ಹೋರಾಟ ಮಾಡುವಂತ ಈ ದೇಶದ ಪಕ್ಷವಾಗಿರ್ತದೆ Social Democratic Party of India. ನಮಗೆ ಹೋರಾಟ ಮಾಡಲಿಕ್ಕೆ ಯಾವ ದೊಣ್ಣೆ ನಾಯಕನ ಅನುಮತಿ ಈ ಪಕ್ಷಕ್ಕೆ ಬೇಕಾಗಿಲ್ಲ. ಅನ್ಯಾಯ ಕಂಡ್ರೆ ಈ ಪಕ್ಷದ ಒಬ್ಬನೇ ಒಬ್ಬ ಕಾರ್ಯಕರ್ತರ ಉಳಿದ್ರೂ ಕೂಡ, ಕೊನೆಯ ಕಾರ್ಯಕರ್ತ ಜೀವಂತ ಇದ್ರೂ ಕೂಡ ಆ ಅನ್ಯಾಯದ ವಿರುದ್ಧ ಅವನು ಧ್ವನಿ ಎತ್ತಾನೆ. ಇದು Social Democratic Party of India ಈ ಕಾರ್ಯಕರ್ತರಿಗೆ ಈ ಪಕ್ಷಕ್ಕೆ ಸೇರುವಾಗ ಕಲಿಸಿಕೊಟ್ಟಂತಹ ಮೊದಲ ಮೂಲ ಮಂತ್ರವಾಗಿದೆ. ಅನ್ಯಾಯವನ್ನು ಯಾವತ್ತೂ ಕೂಡ ಅನ್ಯಾಯ ಅಂತ ಹೇಳ್ಬೇಕು. ಆದ್ರೆ ನೀವೇನು ಮಾಡ್ತಾ ಇದ್ದೀರಿ? ನಾವು ಸಾಮಾಜಿಕ ಜಾಲತಾಣದಲ್ಲಿ ಕ್ವಶನ್ ಮಾಡಿದ್ದೇವೆ ಅವರಿಗೆ, ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮ ಹೊರ ನಿಮ್ಮ ನಿಮ್ಮ ಸರ್ಟಿಫಿಕೇಟ್ ಬೇಕಾ ನಮಗೆ? ನಿಮ್ಮ ಸರ್ಟಿಫಿಕೇಟ್ ಬೇಕಾ? ಕಾರ್ಕಳದಲ್ಲಿ ಪರಶುರಾಮ ಮೂರ್ತಿಯನ್ನು ನುಂಗಿ ನೀರು ಕುಡಿದಂತಹ ನಿಮ್ಮ certificate Social Democratic Party of ಇಂಡಿಯಾಕ್ಕೆ ಬೇಡ. Social Democratic Party of India ಬದ್ಧತೆ ಮತ್ತು ಪ್ರಾಮಾಣಿಕವಾಗಿರುವಂತಹ ಒಂದು ಪಕ್ಷವಾಗಿದೆ. ಯಾರಿಗೆ ಅನ್ಯಾಯವಾದರೂ ನಾವು ಹೋರಾಟ ಮಾಡ್ತೇವೆ, ಅಲ್ಲಿ ಜಾತಿ ಧರ್ಮವನ್ನು ನಾವು ನೋಡುವುದಿಲ್ಲ. ಈ ಹೋರಾಟ ಅನ್ಯಾಯಕ್ಕೂ ಹೋರಾಟಕ್ಕೂ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೂ ಒಂದು ಕರಳು ಬಳ್ಳಿಯ ಸಂಬಂಧವಿದೆ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಆದ್ರೆ ನೀವೇನು ಮಾಡಿದ್ದೀರಿ? ಈ ಸುನಿಲ್ ಕುಮಾರ್ ರವರೇ ನೀವೇನು ಮಾಡಿದ್ದೀರಿ? ಆರ್ ಅಶೋಕ್ ರವರೇ ನೀವೇನು ಮಾಡಿದ್ದೀರಿ? ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದೀರಲ್ಲ, ಇದನ್ನು ಮುಸ್ಲಿಂ ಮುಸ್ಲಿಮರು ಮಾತನಾಡ್ತಾ ಇದ್ದಾರೆ, ಇದರ ಬಗ್ಗೆ ಎಸ್ ಡಿ ಪಿ I ಅವರು ಮಾತಾಡ್ತಾ ಇದ್ದಾರೆ. ಏನು ಮುಸ್ಲಿಮರಿಗೆ ಮಾತನಾಡಲಿಕ್ಕೆ ಅರ್ಹತೆ ಇಲ್ವಾ? ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಇವತ್ತು ನೀವು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ರೆ ಅದು ಈ ಮುಸ್ಲಿಮರು ಮಾಡಿದಂತ ಹೋರಾಟದ ಫಲವಾಗಿರ್ತದೆ. ನೀವು ಅರ್ಥ ಮಾಡಿಕೊಳ್ಬೇಕು. ಮುಸ್ಲಿಮರು ಈ ದೇಶಕ್ಕೆ ಕೊಟ್ಟಂತ ಸ್ವಾತಂತ್ರ್ಯ, ಆ ಸ್ವಾತಂತ್ರ್ಯದ ಫಲವಾಗಿರ್ತದೆ ಇವತ್ತು ನೀವು ಅಧಿಕಾರದಲ್ಲಿರುವಂತದ್ದು. ಆರ್ ಅಶೋಕ್ ರವರ ಹತ್ರ, ಸುನಿಲ್ ಕುಮಾರ್ ಹತ್ರ ನಾವು ಕೇಳ್ತಾ ಇರುವಂತದ್ದು, ಇಲ್ಲಿ ನೀವು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ, ನೀವು ನಿಮ್ಮ ಕಾರ್ಯಕರ್ತರನ್ನು ಹಲ್ಲೆ ಮಾಡ ಹತ್ಯೆ ಆದಾಗ, ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ, ಅಥವಾ ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆದಾಗ ನೀವು ಓಡೋಡಿ ಹೋಗಿದ್ದೀರಿ ಮನೆಗೆ, ನೀವು ಕಣ್ಣೀರು ಸುರಿಸಿದ್ದೀರಿ, ನೀವು ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀರಿ, ನೀವು ತನಿಖೆಗೆ ಆದೇಶಿಸಿದ್ದೀರಿ, ತನಿಖೆಗೆ ಬೇಡಿಕೆ ಇಟ್ಟಿದ್ದೀರಿ, ಬೀದಿ ಹೋರಾಟಗಳನ್ನು ಮಾಡಿದ್ದೀರಿ. ಮಾಡಿ, ನಾವು ಆಕ್ಷೇಪ ಮಾಡ್ತಾ ಇಲ್ಲ. ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರಿಗೆ ನೋವಾದಾಗ ನೀವು ಮಾತಾಡಬೇಕು, ನಮ್ಮ ಆಕ್ಷೇಪ ಇಲ್ಲದಕ್ಕೆ. ಆದ್ರೆ ಈ ಕಾರ್ಯಕರ್ತರು ನಿಮ್ಮ ಪಕ್ಷ, ನಿಮ್ಮ ಅಂತಸ್ತು, ನಿಮ್ಮ ಶ್ರೀಮಂತಿಕೆ, ನಿಮ್ಮ ಅಧಿಕಾರ, ನಿಮ್ಮ ವರ್ಚಸ್ಸು, ನೀವು ಮಾಡಿದಂತಹ ಕೋಟಿಗಟ್ಟಲೆ ಮಾಡಿಟ್ಟಂತಹ ದುಡ್ಡು ಇದು ಎಲ್ಲಿಂದ ಬಂದದ್ದು?
ಎಲ್ಲಿಂದ ಬಂದದ್ದು? ಇದೇ ಹಿಂದುತ್ವ ಹಿಂದುತ್ವ ಅಂತ ಹೇಳಿಕೊಂಡು ಬೀದಿಯಲ್ಲಿ ನಿಂತುಕೊಂಡು ಈ ಹಿಂದುಳಿದ ವರ್ಗದ ಯುವಕರನ್ನು ಬಡಿಸಿ ಹೊಡೆದಾಡಿಸಿ ನೀವು ಗಳಿಸಿದಂತಹ ಈ ಅಧಿಕಾರ ಅಲ್ವಾ ಸುನಿಲ್ ಕುಮಾರ್ ಅವರೇ, ಆರ್ ಅಶೋಕ್ ರವರೇ? ಆದ್ರೆ ಈ ಹಿಂದುತ್ವದ ಈ ಹಿಂದುತ್ವದ ಹೆಸರಿನಲ್ಲಿ, ಹಿಂದೂ ಧರ್ಮದ ಹೆಸರಿನಲ್ಲಿ ನೀವು ಗಳಿಸಿದಂತಹ ಅಧಿಕಾರ ಆ ಹಿಂದೂ ಹೆಣ್ಣು ಮಗಳಾದಂತಹ ವೇದಾವತಿಗೆ, ಅನನ್ಯ ಭಟ್ಟಿಗೆ, ಸೌಜನ್ಯಕ್ಕೆ ಆಗುವಾಗ ನೀವು ಎಲ್ಲಿ ಹೋಗಿದ್ದೀರಿ? ನೀವು ಧರ್ಮಸ್ಥಳದವರ ಪರವಾಗಿ, ಆ ದೊಡ್ಡ ಶಕ್ತಿಗಳ ಪರವಾಗಿ ಅಥವಾ ಅತ್ಯಾಚಾರಿಗಳ ಪರವಾಗಿ ನೀವು ನೀವು ಧ್ವನಿ ಎತ್ತಲಿಲ್ಲ, ನೀವು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಲ್ಲ. ನೀವು ಆರ್ ಅಶೋಕ್ ರವರು ಅರ್ಥ ಮಾಡಿಕೊಳ್ಬೇಕು. ಸೌಜನ್ಯ ಯಾರು? ಸೌಜನ್ಯ ಯಾರು? ನಿಮ್ಮದೇ ಜಾತಿಯ ಒಬ್ಬಳು ಹೆಣ್ಣು ಮಗಳು, ಒಕ್ಕಲಿಗ ಸಮುದಾಯದ ಒಬ್ಬರು ಹೆಣ್ಣು ಮಗಳು. ಆ ಹೆಣ್ಣು ಮಗಳ ನ್ಯಾಯಕ್ಕಾಗಿ ಆ ತಾಯಿ ಬೀದಿ ಬೀದಿಯಲ್ಲಿ ಊರೂರು ಅಲೀತಾ ಇದ್ದಾರೆ, ಮಾಧ್ಯಮಗಳ ಮುಂದೆ ಕಣ್ಣೀರಾಗ್ತಾ ಇದ್ದಾರೆ. ನನ್ನ ಮಗಳಿಗೆ ಆದಂತ ಗತಿ ಇನ್ನೊಬ್ಬರಿಗೆ ಆಗ್ಬಾರ್ದು ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಅವರಿಗೆ ಬೆಂಬಲವಾಗಿ, ನೈತಿಕ ಬೆಂಬಲವಾಗಿ ಆ ಸಮುದಾಯಕ್ಕೆ, ಆ ಒಕ್ಕಲಿಗ ಸಮುದಾಯದ ಆ ಹೆಣ್ಣು ಮಗಳಿಗೆ ನೈತಿಕ ಬೆಂಬಲವಾಗಿ ನಿಲ್ಬೇಕಾದಂತ ನೀವು ಇವತ್ತು ಯಾವುದೋ ಊಳಿಗಮಾನ್ಯ ವ್ಯವಸ್ಥೆಯ ಮುಂದೆ ನೀವು ಮಂಡಿಯೂರಿ ಅವರ ಪರವಾಗಿ ನೀವು ವಕಾಲತ್ತು ಮಾಡುವಂತಹ ಒಂದು ಹಂತಕ್ಕೆ ನೀವು ಬಂದಿದ್ದೀರಿ ಅಂತಾದ್ರೆ ನಿಮಗಿರುವಂತಹ ಆ ವಿರೋಧ ಪಕ್ಷದ ನಾಯಕ ಅದು ಯಾಕೆ ಯಾಕೆ ಅಂತ ಹುದ್ದೆ ನಿಮಗೆ ಬೇಕು ಅಂತ ನಾವು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇಲ್ಲಿರ್ತಕ್ಕಂತಹ ವ್ಯವಸ್ಥೆ ಇದು ಬದಲಾಗಬೇಕು. ಯಾವ ರಾಜಕೀಯ ಪಕ್ಷಗಳು ಕೂಡ ಇದರ ಬಗ್ಗೆ ಮಾತನಾಡ್ತಾ ಇಲ್ಲ, ಯಾವ ರಾಜಕೀಯ ಪಕ್ಷಗಳು ಮಾತನಾಡ್ತಾ ಇಲ್ಲ. ಎಸ್ ಡಿ ಪಿ I ಮಾತನಾಡಿದ ಕೂಡಲೇ ಈ ವಿಚಾರವನ್ನು ಡೈವರ್ಟ್ ಮಾಡಲಿಕ್ಕೆ ಹೋಗ್ತಾ ಇದೆ. ದೇವಳದ ಬಗ್ಗೆ ಮುಸಲ್ಮಾನರು ಮಾತಾಡ್ತಾ ಇದ್ದಾರೆ ಅಂತ ಹೇಳುವ ರೀತಿಯಲ್ಲಿ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಬರಹಗಳೆಲ್ಲ ಬಂತು. ವೀರೇಂದ್ರ ಹೆಗ್ಗಡೆಯವರು ಏನು ಮುಸಲ್ಮಾನರಿಗೆ ಅನ್ಯಾಯ ಮಾಡಲಿಲ್ಲ, ಅವರ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಧರ್ಮಸ್ಥಳದಲ್ಲಿ ಆ ಮುಸ್ಲಿಮರಿಗೆ ಸಹಕಾರ ಸಹಾಯ ಮಾಡಿದ್ದಾರೆ, ಅವರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೇವೆ, ನಾವು ವೀರೇಂದ್ರ ಹೆಗ್ಗಡೆಯವರ ಮೇಲೆಯೂ ನಮಗೆ ಗೌರವ ಇದೆ, ಆ ದೇವಸ್ಥಾನದ ಮೇಲೆಯೂ ಗೌರವ ಇದೆ. ನಾವು ಮಾತನಾಡುವುದು ಅವರ ವಿರುದ್ಧ ಅಲ್ಲ, ಅರ್ಥ ಮಾಡಿಕೊಳ್ಬೇಕು. ನನ್ನ ಶಬ್ದವನ್ನು ಆಲಿಸಿರುವಂತಹ ಇಲ್ಲಿನ ಹಿಂದೂ ಸಮುದಾಯದ ಸಹೋದರರು ಸಹೋದರಿಯರು ಅರ್ಥ ಮಾಡಿಕೊಳ್ಬೇಕು. ನಾವು ಮಾತಾಡ್ತಾ ಇರುವಂತದ್ದು ಇಲ್ಲಿ ಇಲ್ಲಿ ದಶಕಗಳಿಂದ ಏನೊಂದು ಭಯದ ವಾತಾವರಣ ಇದೆ, ಅದನ್ನು ಸರಿ ಮಾಡಬೇಕು. ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅದಕ್ಕೆ ಅದರದ್ದೇ ಆದಂತಹ ಕಾನೂನುಗಳಿದೆ, ಅದಕ್ಕೆ ಅದರದ್ದೇ ಆದಂತಹ ಸಂವಿಧಾನಗಳಿದೆ. ಒಂದು ಗ್ರಾಮದಲ್ಲಿ ಒಂದು ಅಹಿತಕರ ಘಟನೆಗಳು ಅಥವಾ ಕ್ರಿಮಿನಲ್ ಚಟುವಟಿಕೆಗಳಾದಾಗ ಅದನ್ನು ಯಾವ ರೀತಿಯಲ್ಲಿ ನಮ್ಮ ಸೆಕ್ಷನ್ಗಳು ಹಾಕ್ತಾರೆ ಅದೇ ರೀತಿಯಲ್ಲಿ ಅದನ್ನು ನೋಡಬೇಕು. ಒಬ್ಬ ವ್ಯಕ್ತಿ ಮುಂದೆ ಬಂದು ನಾನೇ ನೂರಾರು ಮೃತದೇಹಗಳನ್ನು, ಹದಿಹರೆಯದ ಯುವತಿಯರ ಮೃತದೇಹಗಳನ್ನು ಹೂತು ಹಾಕಿದ್ದೇನೆ ಅಂತ ಅಫಿಡವಿಟ್ ಮಾಡಿಕೊಡುವಾಗ ಸರ್ಕಾರ ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು ಅದನ್ನು.
ಯಾರು ನಿನ್ನನ್ನು ಕರೆದು ಆ ಮೃತದೇಹವನ್ನು ಮಣ್ಣು ಮಾಡಿಸಿದ್ದು ಯಾರು? ಅವನ ಎನ್ಕ್ವೈರಿ ಆಗ್ಬೇಕು. ಇಲ್ಲಿ ಎಸ್ ಐ ಟಿ ಬಂದಿದೆ, ತನಿಖೆ ಆಗ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳ ಮೇಲೆ ನಮಗೆ ಗೌರವ ಇದೆ, ಒಳ್ಳೆ ಅಧಿಕಾರಿಗಳು. ಆದ್ರೆ ನಾವು ಹೇಳ್ತಾ ಇರುವಂತದ್ದು, ನೀವು ಈಗ ಅದನ್ನು ಏನು ಗುಂಡಿ ತೋಡಿ ಅದನ್ನು ಮೇಲೆತ್ತುವಂತ ಕೆಲಸ ಮಾಡ್ತಾ ಇದ್ದೀರಿ. ಕೆಲವುದು ಸಿಕ್ಕಿದೆ, ಆದ್ರೆ ಆ ವ್ಯಕ್ತಿ ಹೇಳಿದ್ದಾನಲ್ಲ, ಅಲ್ಲಿ ನನ್ನನ್ನು ಕರೆದು ಅಲ್ಲಿನ ಒಬ್ಬರು ಸೂಪರ್ವೈಸರ್ ಅದನ್ನು ಆ ಕೆಲಸ ಮಾಡಿಸಿದ್ದಾನೆ ಅಂತ, ಮೊದಲು ಆ ಸೂಪರ್ವೈಸರ್ ಅನ್ನು ಬಂದ ಬಂಧನ ಮಾಡಬೇಕು. ಆ ಸೂಪರ್ವೈಸರ್ ಯಾರು? ಅವನಿಗೆ ಕೆಲಸ ಕೊಟ್ಟವನು ಯಾರು? ಅವನ ಏರೋಪ್ಲೇನ್ ಎತ್ತಿಸಿದ್ರೆ ಒಂದೊಂದು ಕೂಡ ಸಿಗ್ತದೆ. ಆ ಕೆಲಸವನ್ನು ಮಾಡಬೇಕು. ಇವತ್ತು ದೇವಳದ ಹೆಸರು ಹೇಳಿಕೊಂಡು ಇದನ್ನು ಡೈವರ್ಟ್ ಮಾಡಲಿಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಬೇರೆ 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 ವಿಚಾರದೊಂದಿಗೆ ನಮ್ಮನ್ನು ಏನು ಇದು ಮಾಡಿಕೊಂಡು ಏನು ತಳುಕು ಹಾಕಿಕೊಂಡು ಇಲ್ಲಿ ಅಪಪ್ರಚಾರಗಳು ಕಳೆದ ಒಂದು ವಾರದಿಂದ ನಡೀತಾ ಇದೆ. ಯಾಕೆ ಇದರ ಇಲ್ಲಿರ್ತಕ್ಕಂತಹ ಬಿಜೆಪಿ ಮತ್ತು ಕಾಂಗ್ರೆಸ್ನವರು ಇದರ ಬಗ್ಗೆ ಮಾತನಾಡ್ತಾ ಇಲ್ಲ? ಯಾಕೆ ಮಾತನಾಡ್ತಾ ಇಲ್ಲ? ಯಾಕೆ ಇಲ್ಲಿನ ಶಾಸಕರು ಮಾತನಾಡ್ತಾ ಇಲ್ಲ? ಹರೀಶ್ ಪೂಂಜಾರ್ ಅವರೇ, ಎಲ್ಲಿದ್ದೀರಿ? ಕಾಣ್ತಾ ಇಲ್ಲಲ್ವಾ ನಿಮ್ಮ ದ್ವೇಷ ಭಾಷಣಗಳು? ಈಗ ಮುಸಲ್ಮಾನರ ವಿರುದ್ಧ ಏನಾದ್ರೂ ಬಂದ್ರೆ ಕೂಡಲೇ ನಿಮ್ಮ ದ್ವೇಷ ಭಾಷಣ ಬರ್ತದಲ್ಲ, ಎಲ್ಲಿದ್ದೀರಿ ಈಗ? ನಿಮ್ಮದೇ ಕ್ಷೇತ್ರದಲ್ಲಿ ನಿಮ್ಮದೇ ಕ್ಷೇತ್ರದಲ್ಲಿ ಘಟನೆ ನಡೆಯಿತು, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯಿತು, ಮೀಡಿಯಾದವರು ಭಯದಿಂದ ಇದ್ದಾರೆ. ಯಾಕೆ ಈ ಅಲ್ಲಿ ನೀವು ಮಾತಾಡ್ತಾ ಇಲ್ಲ? ಯಾಕೆ ನೀವು ಮಾತನಾಡ್ತಾ ಇಲ್ಲ? ಒಬ್ಬರು ಮುಸಲ್ಮಾನ ಆರೋಪಿ ಅಂತ ಕೇಳಿದ್ರೆ ನಿಮ್ಮ ವೀರಾವೇಶಗಳು ಯಾವ ರೀತಿಯಲ್ಲಿ ಇರ್ತಾ ಇತ್ತು? ಯಾಕೆ ಸಂಘ ಪರಿವಾರದವರು ಮಾತನಾಡ್ತಾ ಇಲ್ಲ ಈಗ? Social Democratic Party of India ಈ ವಿಚಾರವನ್ನು ನಮ್ಮ ಅಕ್ಬರ್ ಅವರು ಹೇಳಿದ್ದಾರೆ ಆರಂಭದಲ್ಲಿ. ನಾವು ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಸೌಜನ್ಯಳ ಹತ್ಯೆ ಆದಾಗ ಒಂದು ಹೋರಾಟ, ಅಂದು ನಾವು ಪ್ರಥಮವಾಗಿ ಹೋರಾಟ ಮಾಡಿದ್ದೆವು ಈ ವಿಚಾರದಲ್ಲಿ. ಆ ನಂತರ ರಾಜ್ಯದಾದ್ಯಂತ ಬೇರೆ ಬೇರೆ ಸಂಘ ಸಂಸ್ಥೆಗಳು ಹೋರಾಟಗಾರರು ಹುಟ್ಟಿಕೊಂಡು ಹೋರಾಟಗಳಾದವು. ನಾವು ಸ್ವಲ್ಪ ಬದಿಗೆ ಹೋದೆವು, ಹೋರಾಟಗಳು ನಡೀಲಿ, ನ್ಯಾಯ ಸಿಕ್ಲಿ, ಹೋರಾಟಗಳು ನಡೀತಾ ಇತ್ತು. ಆದ್ರೆ ಹನ್ನೆರಡು ವರ್ಷ ಕಳೆದ ನಂತರವೂ ಕೂಡ ಒಬ್ಬ ನಿರಪರಾಧಿಯನ್ನು ಅವತ್ತು ಬಂಧನ ಮಾಡಿ ಆತನನ್ನು ನ್ಯಾಯಾಲಯ ಈತನನ್ನು ತಪ್ಪು ಮಾಡಿಲ್ಲ ಅಂತೇಳಿ ಹೊರಗೆ ಬಿಟ್ಟ ನಂತರ ಪುನಃ ಇಲ್ಲಿ ಹೋರಾಟಗಳು ಆರಂಭವಾಯಿತು. ಆ ನಂತರ ಮೊನ್ನೆ ಒಬ್ಬ ವ್ಯಕ್ತಿ ಬಂದು ಹೇಳಿದ್ದಾನೆ, ಇದು ಹೇಳಿದ ನಂತರ ನಾವು ತೀರ್ಮಾನ ಮಾಡಿದ್ದೇವೆ, ನಮ್ಮ ರಾಜ್ಯಾಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ, ರಾಜ್ಯ ಸಮಿತಿ ತೀರ್ಮಾನ ಮಾಡಿ, ಇದು ಗಂಭೀರ ವಿಚಾರ. ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಂತ ಒಂದು ಪಕ್ಷ ಇದರ ಬಗ್ಗೆ ಮಾತನಾಡದೇ ಇದ್ರೆ ಅದು ಸಾಧ್ಯವಿಲ್ಲ, ಇದರ ಬಗ್ಗೆ ಮಾತನಾಡಬೇಕು. ನಾವು ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿದ್ದೆವು. ಪೊಲೀಸ್ ಅಧಿಕಾರಿಗಳು ನಮ್ಮಲ್ಲಿ ಹೇಳಿದ್ರು, ಸ್ವಲ್ಪ ಈಗ ಮಾಡಬೇಡಿ, ನಾವು ಸರ್ಕಾರ ಪೂರಕವಾಗಿ ಸ್ಪಂದಿಸ್ತಾ ಇದೆ, ಒಂದೆರಡು ದಿವಸದಲ್ಲಿ ಎಸ್ ಐ ಟಿಗೆ ಕೊಟ್ಟಿತ್ತು. ಮೊದಲನೇದಾಗಿ ಎಸ್ ಐ ಟಿಗೆ ಕೊಡಬೇಕು ಅಂತ ಪತ್ರಿಕಾಗೋಷ್ಠಿಯ ಮೇಲೆ ಬೇಡಿಕೆ ಇಟ್ಟಂತದ್ದು Social Democratic Party of India.
ಆ ನಂತರ ಮಹಿಳಾ ಆಯೋಗದ ಅಧ್ಯಕ್ಷರು ಪತ್ರ ಬರೆದರು, ನ್ಯಾಯವಾದಿಗಳು, ಮಾಜಿ ನ್ಯಾಯವಾದಿಗಳು ಮಾತನಾಡಿದ್ರು, ವಕೀಲರು ಮಾತನಾಡಿದ್ರು, ಎಸ್ ಐ ಟಿಗೆ ಕೊಟ್ಟರು. ಎಸ್ ಐ ಟಿ ತನಿಖೆ ಆಯಿತು. ಅಂದ್ರೆ Social Democratic Party of India ಮಾತನಾಡುವಾಗ ಅದು ಕೆಲವರಿಗೆ ಇಲ್ಲಿ ಆಗ್ತಾ ಇಲ್ಲ. Social Democratic Party of India ಮಾತನಾಡುವಂಥದ್ದು ಕೆಲವರಿಗೆ ಇಲ್ಲಿ ಸಹಿಸ್ತಾ ಇಲ್ಲ. ನಾವು ಎತ್ತುವಂತಹ ಪ್ರಶ್ನೆಗಳು ಕೆಲವರಿಗೆ ಅದು ಬರಸಿಡಿಲಿನಂತೆ ಬಡೀತಾ ಇದೆ. ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಸಾಧ್ಯವಿಲ್ಲದೆ ಅವರು ತಳಮಳ ವ್ಯಕ್ತಪಡಿಸ್ತಾ ಇದ್ದಾರೆ. ಪುತ್ತೂರಿನಲ್ಲಿ ಒಂದು ಘಟನೆ ಆಯಿತು. ಒಬ್ಬ ಮರಿ ಸಂಗಿ, ಒಂದು ಬಿಜೆಪಿ ಮುಖಂಡನ ಮಗ, ಒಬ್ಬ ಕ್ಲಾಸ್ಮೇಟ್, ಹಿಂದೂ ಸಮುದಾಯದ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿ ಅಕ್ರಮವಾಗಿ ಅವರಿಗೆ ಏನು ಲೈಂಗಿಕವಾಗಿ ಬಳಸಿಕೊಂಡು ಆ ಮಗಳು ಒಂದು ಮಗುವಿಗೆ ಜನ್ಮ ನೀಡುವಂತ ಸಂದರ್ಭದಲ್ಲಿ ಆ ತಾಯಿ ಕೂಗಿಕೊಂಡು ಎಲ್ಲ ಮನೆ ಬಾಗಿಲಿಗೆ ಹೋದ್ರು. ಅರುಣ್ ಕುಮಾರ್ ಪುತ್ತಿಲ, ಕಲ್ಲಡ್ಕ ಪ್ರಭಾಕರ ಭಟ್ಟ, ಮತ್ತೆ ಅವರು ಯಾರು, ಪಂಪ್ವೆಲ್, ಶರಣ್ ಪಂಪ್ವೆಲ್, ಒಬ್ಬೊಬ್ಬರ ಮನೆಗೆ ಹೋಗಿ ಬೇಡಿಕೊಂಡು ಕಾಲಿಗೆ ಅಡ್ಡ ಬಿದ್ದು ಕೇಳಿದ್ರು, ನಮಗೆ ನ್ಯಾಯ ಕೊಡಿ ಅಂತ. ಯಾರು ನಮ್ಮಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲಮ್ಮ, ನೀವು ಹೋಗಿ ನೀವು ನೋಡಿಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಕೊನೆಗೆ ನಾವು ಅದನ್ನು ಎತ್ತಿಕೊಂಡು ನಾವು ಪ್ರತಿಭಟನೆ ಮಾಡಿದೆವು. ನಮ್ಮ ಪ್ರತಿಭಟನೆಗೆ ಅವರು ಬಂದ್ರು, ಆ ತಾಯಿ ಬಂದ್ರು. ಆ ತಾಯಿ ಬಂದು ಪ್ರತಿಭಟನೆ ಮಾಡಿದ ಕೂಡಲೇ
ಮಗುವಿನ ವಿಚಾರದಲ್ಲಿ ತಾಯಿ ಆ ತಾಯಿ ಮತ್ತು ಆ ಮಗಳು ಆ ಮಗಳು ಆ ಬಿಜೆಪಿಯ ಆ ಬಿಜೆಪಿಯ ನಾಯಕರ ಬಳಿ ಹೋಗ್ತಾರೆ ಬಳಿ ಹೋಗ್ತಾರೆ.
ವಿಚಾರದಲ್ಲಿ
ಆದರೆ ಯಾರು ಕೂಡ ನ್ಯಾಯವನ್ನು ಕೊಡುವಂತ ಕೊಡುವಂತ ಕಾಣಲಿಲ್ಲ. ಒಂದು ಪ್ರತಿಭಟನೆ ಕೂಡ ಪ್ರತಿಭಟನೆ ಪುತ್ತೂರಿನಲ್ಲಿ ನಡೆಯಲಿಲ್ಲ ನಡೆಯಲಿಲ್ಲ. ನಂತರ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಇಂಡಿಯಾದಿಂದ ಒಂದು ಒಂದು ಆ ಯುವತಿಯ ವಿಚಾರ ಯುವತಿಯ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ ಹಮ್ಮಿಕೊಳ್ತೇವೆ. ಪ್ರತಿಭಟನೆ ಪ್ರಾರಂಭವಾಗ್ತಿದ್ದಾಗೆ ಪ್ರಾರಂಭವಾಗ್ತಿದ್ದಾಗೆ ಹಠಾತ್ತನೆ ಹಠಾತ್ ಪ್ರತಿಭಟನೆಗೆ ಆ ಯುವತಿಯ ತಾಯಿಯ ಬರ್ತಾರೆ ಬರ್ತಾರೆ ಬಂದು ಅವರ ನೋವನ್ನು ತೋಡಿಕೊಳ್ತಾರೆ ಆ ಪ್ರತಿಭಟನೆ ಆ ಪ್ರತಿಭಟನೆಯಲ್ಲಿ. ಮರುದಿವಸ ಮರುದಿವಸ ಎಲ್ಲ ಬೀಳದೊಳಗೆ ಬೀಳದೊಳಗೆ ಕುಳಿತಂತಹ ಕುಳಿತಂತಹ ಮುಂದುವರಿದಿಲ್ಲ. ನಂತರ Social Democratic Party of India ವಿರೋಧ ಪಕ್ಷ ಅಶೋಕ್ ಅಶೋಕ್ ಅಶ್ವಥ್ ನಾರಾಯಣ್ ಅಶ್ವಥ್ ನಾರಾಯಣ್ ಅದೇ ರೀತಿ ನಮ್ಮ ಅದೇ ರೀತಿ ಪರಶುರಾಮನ ಹೆಸರಲ್ಲಿ ಹೆಸರಲ್ಲಿ ಲೂಟಿ ಮಾಡಿದನಲ್ಲ ಲೂಟಿ ಮಾಡಿದನಲ್ಲ ಕಾರ್ಕಳದ ಕಾರ್ಕಳ ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಒಂದೊಂದು ಸ್ಟೇಟ್ಮೆಂಟ್ ಗಳನ್ನು ಕೊಡ್ತಾರೆ ಕೊಡ್ತಾರೆ.
ತನಿಖೆಯ ತನಿಖೆಯ ಭಯವೇ ಭಯವೇಕೆ?
ವಾದರೆ ತನಿಖೆಯ ತನಿಖೆಯ ಭಯವೇ ಭಯವೇಕೆ?
ಸತ್ಯ ವಿಚಾರ ವಿಚಾರ ಬರಲು ಬರಲು
ಸತ್ಯ ವಿಚಾರ ಬೆಳಕಿಗೆ ಬೆಳಕಿಗೆ ಬರಲು
ಮನಸ್ಸಿಲ್ಲ ನಿಮಗೆ ಹೀಗೆ ಹೀಗೆ
ಮನಸ್ಸಿಲ್ಲ ನಿಮಗೆ ಹೀಗೆ ಹೀಗೆ
ಪತ್ರಕರ್ತರಿಗೆ ಹಲ್ಲೆಯ ಹಲ್ಲೆಯ ಮಾಡಿ
ಪತ್ರಕರ್ತರಿಗೆ ಹಲ್ಲೆಯ ಹಲ್ಲೆಯ ಮಾಡಿ
ಭಯ ಭಯ ಹುಟ್ಟಿಸುವ ತಂತ್ರವಿದು
ಭಯ ಹುಟ್ಟಿಸುವ ತಂತ್ರವಿದು
ಮಾಡಿದ ಕರ್ಮ ಕರ್ಮ ಹಾಕಲು ಹಾಕಲು
ಮಾಡಿದ ಮಾಡಿದ ಕರ್ಮ ಹಾಕಲು ಹಾಕಲು
ಗ್ಯಾಂಗ್ ನಡೆಸಿದ ಹಲ್ಲೆ ಇದು.
ಗ್ಯಾಂಗ್ ನಡೆಸಿದ ಹಲ್ಲೆ ಇದು.
ನಡೆಸಿದ ಗೂಂಡಗಳನ್ನು
ಹಲ್ಲೆ ನಡೆಸಿದ ಗೂಂಡಗಳನ್ನು
ಕೂಡಲೇ ಬಂಧನ ಮಾಡಲೇಬೇಕು.
ಕೂಡಲೇ ಬಂಧನ ಬಂಧನ ಮಾಡಲೇಬೇಕು.
ಗ್ಯಾಂಗ್ಗಳನ್ನು ಚೂಪಿಟ್ಟವರಿಗೆ
ಗ್ಯಾಂಗ್ಗಳನ್ನು ಚೂಪಿಟ್ಟವರಿಗೆ
ಪ್ರಕರಣ ದಾಖಲು ಆಗಲು
ಪ್ರಕರಣ ಪ್ರಕರಣ ದಾಖಲು ಆಗಲೇಬೇಕು.
ಹುಡುಕಿ ಹುಡುಕಿ ಹೊಡೆಯುವನೆಂದು
ಹುಡುಕಿ ಹುಡುಕಿ ಹೊಡೆಯುವೆನೆಂದು
ಏನು ಬೇಕಾದ್ರೆ ಮಾಡುವೆನೆಂದು.
ಏನು ಏನು.